ದೇವರ ನಾಮಗೆ ಸ್ತೋತ್ರವಾಗಲಿ. ನನ್ನ ಹೆಸರು ಧನ್ಯೇಶ್ವರಿ, ನನ್ನ ಯಜಮಾನ್ರ ಹೆಸರು ಸಾಗರ್. ನನ್ನ 3 ಮಕ್ಕಳು ನನಗೆ. ನನ್ನ ಊರು ಗೌರಿಪುರ. ನನಗೆ ಒಂದು ಅನಾರೋಗ್ಯ ಇತ್ತು. ಅನಾರೋಗ್ಯ ಯಾವುದಂದರೆ, ನಾನು ಊಟ ಮಾಡುವಾಗಲೂ ನೀರು ಕುಡಿದುವಾಗಲೂ ರಿಟರ್ನ್ ವಾಮೆಂಟ್ ಬರೋದು. ಆ ವಾಮೆಂಟ್ಗೋಸ್ಕರನೇ ಭಯ ಇತ್ತು ನನಗೆ. ಹಾಸ್ಪಿಟ್ಲು ಹೋಗಿ ತೋರಿಸ್ದೆ. ಹಾಸ್ಪಿಟ್ಲು ಹೋಗಿದ್ರು ತೋರಿಸುವಾಗಲೂ ಟ್ಯಾಬ್ಲೆಟು ಎಲ್ಲ ಮೆಡಿಸಿನ್ ಕೊಟ್ಟರು. ಅದು ನುಂಗಿದ್ರೂ ಕಡಿಮೆ ಆಗ್ತಾ ಇದ್ದಿಲ್ಲ ನನಗೆ, ಕಡಿಮೆ ಆಗಿಲ್ಲ. ಇನ್ನು ಬೇರೆ ಡಾಕ್ಟ್ರು ಹೋದರು ತೋರಿಸಿದ್ರು ಆ ಮಾತ್ರೆ ಮೆಡಿಸಿನ್ ನುಂಗಿದ್ರು ರಿಟರ್ನ್ಡೇ ಬರೋದು, ವಾಂತಿ ಥರ ಬರೋದು, ಅದೂ ಕಡಿಮೆ ಆಗಿಲ್ಲ. ಡಾಕ್ಟ್ರು ಹೇಳಿದ್ರು, ಅಮ್ಮ ಇಲ್ಲಿ ನಿನಗೆ ಕಡಿಮೆ ಆಗೋದಿಲ್ಲ, ಅಲ್ಲಿ ಹೋಗಿ ಚೆಕಪ್ ಮಾಡಿಸ್ಕೊಂಡ್ರೆ ಎಲ್ಲ ನಿನಗೆ ಸರಿ ಆಯ್ತದಮ್ಮ, ರಿಪೋರ್ಟಲ್ಲಿ ಏನು ಬರ್ತದೋ ಹೇಳ್ತಾರೆ ಡಾಕ್ಟ್ರ್ ಅಂತ ಹೇಳುವಾಗಲೂ ನಮ್ಮ ಯಜಮಾನರು, ನಾನು, ನನ್ನ ಚಿಕ್ಕ ಮಗ ಜೀವನ್ 6 ತಿಂಗಳು ಮಗು ಇತ್ತು, ಕರ್ಕೊಂಡು ಹೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗದೆ. ಡಾಕ್ಟ್ರ್ ಹೇಳಿದ್ಲು, ನಿನ್ನ ಚಿಕ್ಕ ಮಗನಿಗೆ ಇಲ್ಲಿ ಬೇಡಮ್ಮ, ಜೀವನ್ಗೆ ಮನೆಗೆ ಕರ್ಕೊಂಡು ಹೋಗಂತ ಹೇಳುವಾಗಲೂ ಮನೆಗೆ ಹೋಗು ಕರ್ಕೊಂಡು ಹೋಗಂತ ನಮ್ಮ ಅಕ್ಕಗೆ ಹೇಳಿದೆ, ಕರ್ಕೊಂಡು ಹೋದರು. ಆಮೇಲೆ ನನಗೆ ಹೇಳಿದ್ರು, ಅಮ್ಮ ನಿನಗೆ ಬ್ಲಡ್ ಟೆಸ್ಟ್ ಮಾಡಬೇಕು ಹೇಳುವಾಗ ನಾನು ನೈಟು ಎಲ್ಲ ಬ್ಲಡ್ ಎಲ್ಲ ತಗೊಂಡು ಹೋದ್ರು. ಥೈರಾಯ್ಡ್ ಟೆಸ್ಟ್ ಮಾಡಿಸ್ಬೇಕಮ್ಮ, ಥೈರಾಯ್ಡ್ ಟೆಸ್ಟ್ನು ಮಾಡಿಸಿದ್ರು. ಇನ್ನೂ ಸ್ಕ್ಯಾನ್ ಮಾಡಿಸ್ಬೇಕಮ್ಮ, ಎಕ್ಸ್ರೇ ಮಾಡಿಸ್ಬೇಕು ಅಂತ ಹೇಳಿದ್ರು. ಸರಿ ಸರಿ ಸಾರ್ ಮಾಡಿಸ್ತೀನಿ ಅಂತ ಇನ್ನೂ ಹೋಗಿ ಟೆಸ್ಟ್ ಮಾಡಿಸ್ಬೇಕು, ಹೊಟ್ಟೆ ಒಳಗಡೆ ಇಂಡೋಸ್ಕೋಪು ಇಡಬೇಕಮ್ಮ, ಅದರಲ್ಲಿ ಏನು ಬರ್ತದೋ ಹೇಳಬೇಕಂತ ಹೇಳಿದ್ರು. ಆಮೇಲೆ ನಾನು ತುಂಬ ಅಂದರೆ ಭಯ, ಡಾಕ್ಟ್ರು ಏನು ಹೇಳ್ಬಿಡ್ತಾರೋ, ಏನು ರಿಪೋರ್ಟಲ್ಲಿ ಏನು ಬರ್ತದಂತ ಭಯ. ನೈಟೆಲ್ಲ ನಿದ್ದೆ ಬಂದಿಲ್ಲ, ಹಾಸ್ಪಿಟ್ಲ್ ಒಳಗಡೆ ನಿದ್ದೆ ಬಂದಿಲ್ಲ. ವಾರ ಎಲ್ಲ ಹಾಸ್ಪಿಟ್ಲಲ್ಲೇ ಚಿಂತೆ, ಭಯವೇ ಒಂದು ಕಾಡ್ತಾ ಇತ್ತು ನನಗೆ. ಆ ಭಯ ಅಂದರೆ ತುಂಬ ಭಯ ಇತ್ತು. ದೇವರೇ, ಈ ಸಮಯದಲ್ಲಿ ನನಗೆ ಯಾರು ಸಹಾಯ ಇದ್ದಾರೆ, ನನಗೆ ಧೈರ್ಯ ತುಂಬಿಸೋರು ಯಾರೂ ಇಲ್ಲ, ಧೈರ್ಯ ಮಾತು ಹೇಳೋರು ಯಾರೂ ಇಲ್ಲ ನನಗೆ ನನ್ನ ಹತ್ರ. ನಮ್ಮ ಯಜಮಾನರು ನೋವುದಿಂದ, ನಾನು ನೋವುದಿಂದ, ನನ್ನ ಮಗನೂ ಚಿಕ್ಕ ಮಗನೂ 6 ತಿಂಗಳ ಮಗು, ಅವನನ್ನು ಬಿಟ್ಟು ಪಾಪ ಹಾಸ್ಪಿಟ್ಲಲ್ಲಿ ನಾನಿದ್ದೆ. ಅದೂ ಭಯ ಜಾಸ್ತಿ ಇತ್ತು. ಇನ್ನು ಬೆಳಗ್ಗೆ ಆಯಿತು. ಬೆಳಗ್ಗೆ ಆದಮೇಲೆ ಅಮ್ಮ ನೀನು ಖಾಲಿ ಹೊಟ್ಟೆದಲ್ಲೇ ಹೋಗಿ ಇಂಡೋಸ್ಕೋಪ್ ಮಾಡ್ಸಮ್ಮ, ರಿಪೋರ್ಟಲ್ಲಿ ಏನು ಬರ್ತದಂತ ಹೇಳುವಾಗಲೂ ನಾನು ಅಲ್ಲೇ ಯಾರು ಸಹಾಯ ಇದ್ದಾರೆ ಅಂತ ನಾನು ಕೂಗುವಾಗಲೂ ಅಲ್ಲೇ ನನಗೆ ಒಂದು ನಂಬಿಕೆ ಬಂತು. ದೇವರು ನನಗೆ ಎಲ್ಲ ರಿಪೋರ್ಟಲ್ಲಿ ನನಗೆ ನಾರ್ಮಲ್ ತಂದರೆ ನಾನು ರಕ್ಷಣದಲ್ಲಿ ಬರ್ತೀನಂತ ಅಲ್ಲೇ ಹರಕೆ ಮಾಡಿದೆ ನಾನು ಕೂತ್ಕೊಂಡು. ಆವಾಗ ನಾನು ಹೋಗಿ ನಮ್ಮ ಯಜಮಾನರು, ನಾನು ಹೋಗಿ ಅದು ಇಂಡೋಸ್ಕೋಪ್ ಮಾಡಿಸೋಕೆ ಹೋಗುವಾಗಲೂ ಹೋಗಿ ಎಲ್ಲ ಇಂಡೋಸ್ಕೋಪ್ ಮಾಡಿಸ್ಕೊಂಡು ರಿಪೋರ್ಟ್ ಎಲ್ಲ ತಗೊಬಂದೆ. ದೇವರೇ, ಆ ರಿಪೋರ್ಟ್ ಮೇಲೇ ಕೈ ಇಟ್ಟು, ದೇವರೇ ಈ ಹೊಟ್ಟೆದಲ್ಲಿ ಇಂಡೋಸ್ಕೋಪ್ ಬಿಟ್ಟವರಪ್ಪ, ಇದರಲ್ಲಿ ನಾರ್ಮಲ್, ಈ ರಿಪೋರ್ಟಲ್ಲಿ ನಾರ್ಮಲ್ ಬರಬೇಕು ದೇವರೇ, ಎಲ್ಲ ರಿಪೋರ್ಟಲ್ಲಿ ನಾರ್ಮಲೇ ಬರಬೇಕು ಸ್ವಾಮಿ ದೇವರೇ, ನೀನೇ ಅದ್ಭುತವನ್ನು ಮಾಡಪ್ಪ ಅಂತ ನಾನು ಅಲ್ಲೇ ಮೊರೆ ಇಟ್ಟು ನಾನು ಪ್ರಾರ್ಥಿಸಿದೆ ಅಲ್ಲೇ.
ಪ್ರಾರ್ಥಿಸುವಾಗಲೂ ಅಲ್ಲೇ ನಾನು ಡಾಕ್ಟ್ರ್ ಹತ್ರ ಆ ರಿಪೋರ್ಟ್ ಎಲ್ಲ ತಗೊಂಡು ಡಾಕ್ಟ್ರ್ ಹತ್ರ ಹೋಗಿದೆ. ಡಾಕ್ಟ್ರ್ ಕೊಟ್ಟೆ. ಡಾಕ್ಟ್ರು ಹೇಳಿದ್ರು, ಅಮ್ಮ ನಿನಗೆ ಏನೂ ಇಲ್ಲಮ್ಮ, ಎಲ್ಲ ರಿಪೋರ್ಟಲ್ಲಿ ನಾರ್ಮಲ್ ಐತೆ, ನಿನಗೆ ಏನೂ ಇಲ್ಲ, ನಿನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಇತ್ತು ಅಷ್ಟೇ, ಏನಿಲ್ಲ ಅಂತ ಡಾಕ್ಟ್ರು ಹೇಳುವಾಗಲೂ ನಾನು ಅಲ್ಲೇ ಕೂತ್ಕೊಂಡು ದೇವರಿಗೆ ಸ್ತೋತ್ರ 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 ಅಂತ ಹೇಳ್ಕೊಂಡು ದೇವರಿಗೇನೆ ಅಲ್ಲಿ, ದೇವರೇ ನನ್ನ ಜೀವಿತದಲ್ಲಿ ನೀನು ಇಷ್ಟೊಂದು ಅದ್ಭುತ ಮಾಡಿದೆಲ್ಲಪ್ಪ ಅಂತ ಅಲ್ಲೇ ನಾನು ಅಲ್ಲೇ ಕೂತ್ಕೊಂಡು ದೇವರಿಗೆ ಸ್ತುತಿಸಿದೆ. ಆಮೇಲೆ ಮನೆಗೆ ಬಂದು ಡೈರೆಕ್ಟಾಗಿ ಸಭೆಯಲ್ಲೇ ಬಂದು ಪ್ರೇಯರ್ ಮಾಡಿಕೊಂಡು ಆ ಪಾಸ್ಟರ್ ಹತ್ರ ಬಂದು ಚರ್ಚ್ ಹಿಂದ್ಗಡೆ ಬಂದು ಪಾಸ್ಟರ್ ಹತ್ರ ಹೇಳಿದೆ, ಅಪ್ಪ ಈ ಥರಪ್ಪ ನನಗೆ ಅಪ್ಪ ಎಲ್ಲ ರಿಪೋರ್ಟಲ್ಲಿ ನಾರ್ಮಲ್ ಬಂತಪ್ಪ ಅಂತ ಹೇಳುವಾಗಲ, ಮಗಳೇ ನೀನು ಏನು ಭಯ ಪಡಬೇಡ, ನಿನಗೆ ಏನೂ ಇಲ್ಲ, ನಿನಗೆ ಏನು ಆಗೋದಿಲ್ಲ, ಧೈರ್ಯದಿಂದ ಇರು ಅಂತ ಹೇಳುವಾಗಲಪ್ಪ ಹಂಗೆ 3 ವಾರ ಕರೆಕ್ಟಾಗಿ ನಾನು ಪ್ರೇಯರ್ಗೆ ಬಂದು ರಕ್ಷಣೆ ಹೊಂದಿ ದೇವರು ಆರೋಗ್ಯದಿಂದ ಬಲದಿಂದ ಊಟ ಮಾಡಲಿಕ್ಕೆ ದೇವರು ಸಹಾಯ ನೀಡಿದರು. ದೇವರ ಅದ್ಭುತ ನನ್ನ ಜೀವಿತದಲ್ಲಿ ಮಾಡಿ ನಾನು ಊಟ ಮಾಡುವಾಗಲೂ ಯಾವಾಗಲೂ ದೇವರಿಗೆ ಸ್ತೋತ್ರ ಮಾಡಿಕೊಂಡು ಊಟ ಮಾಡ್ತೀನಿ. ನನ್ನ ಸಾಕ್ಷಿ ಕೊಟ್ಟಿದ್ದ ದೇವರಿಗೂ ಅಭಿಷೇಕ್ ಪಾಸ್ಟರಿಗೂ ವಂದನೆಗಳು.